Hey channel, welcome to my guys. ಎಲ್ಲರೂ ನೀವು ನನ್ನ ಚಾನಲ್ನ ಹೋಗ್ಬಿಟ್ಟು ಸಬ್ಸ್ಕ್ರೈಬ್.
ಎಲ್ಲರೂ ಇವನ್ ಚಾನಲ್ನ ಹೋಗ್ಬಿಟ್ಟು ಸಸಕಬರೈಸ್.
ಇವನ್ಗೆ ಹೇಳಕ್ ಬರಲ್ಲ. ಸೊ ಗಾಯ್ಸ್, ನೀವೆಲ್ಲ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಅದು ಮಾಡ್ಬಿಡಿ.
ಸೊ ಹಾಯ್ ಫ್ರೆಂಡ್ಸ್, ಈಗೇನು ಸ್ಕ್ರೀನ್ ಮೇಲೆ ನೋಡತ್ತಿರಲ್ಲ, ಈ ಥರ ಬ್ಯಾನರ್ ಎಡಿಟಿಂಗ್ ಹೆಂಗೆ ಮಾಡೋದು ಅಂತಂದ್ರೆ, ನೀವು ಅಲ್ಲ ವಿಡಿಯೋ ಕೆಳಗೆ ಲಿಂಕ್ ಹಾಕಿರ್ತೇನೆ ನಾನು, ಲಿಂಕ್ ಇಂಪೋರ್ಟ್ ಮಾಡ್ಕೊರಿ. ಇಂಪೋರ್ಟ್ ಮಾಡ್ಕೊಂಡಿಂದ ಈಗ alight motion open ಮಾಡ್ಕೊರಿ. alight motion open ಮಾಡ್ಕೊಂಡು ಈ ಥರ ಒಂದು ಪೇಜ್ ಓಪನ್ ಆಗ್ತದೆ. ಇದನ್ನು ಓಪನ್ ಮಾಡಿ ಏನಿಲ್ಲ, ಸಿಂಪಲ್ ನಿಮ್ಮ ಫೋಟೋ ಅಟ್ಟ ಹಾಕಿಬಿಡೋದು ಅಷ್ಟೇ ಕೆಲಸ. ಇಲ್ಲಿ ನೋಡ್ರಿ, ಇಲ್ಲಿ ಎರಡು ಫೋಟೋ ಗ್ರೂಪ್ ಕಾಣ್ತಲ್ಲ, ಈ ಫೋಟೋ ಮೇಲೆ ಒಂದು ಫೋಟೋ ಮೇಲೆ ಒತ್ತಿರಿ. ಇಲ್ಲಂದ್ರೆ ಇಲ್ಲಿ ಗ್ರೂಪ್ ಸಿಗ್ತದೆ. ಸೊ ಸಾರಿ, ಗ್ರೂಪ್ ಅಲ್ಲ, ಈ ಫೋಟೋ ಮೇಲೆ ಒತ್ತಿರಿ. ನಿಮಗೆ ಯಾವ ಫೋಟೋ ಚಲೋ ಕಾಣಿಸುತ್ತಲ್ಲ ಆ ಫೋಟೋ ಸೆಲೆಕ್ಟ್ ಮಾಡಿರಿ ಫ್ರೆಂಡ್ಸ. ಸೊ ಅದು ದೊಡ್ಡದೈತಿ, ಒಂದು ಸ್ವಲ್ಪ ಸಣ್ಣದು ಮಾಡಿರಿ. ಮತ್ತು ಇನ್ನೊಂದು ಫೋಟೋ ಗ್ರೂಪ್ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಮತ್ತು ಇಲ್ಲಿ ನಿಮಗೆ ಯಾರ ಫೋಟೋ ಬೇಕಾಗ್ತದಲ್ಲ, ನೀವು ಅವ್ರ ಫೋಟೋ ಹಾಕ್ರಿ. ಓಕೆ, ಇಷ್ಟ ಫ್ರೆಂಡ್ಸ್. ಇಲ್ಲಿ ಡೌನ್ಲೋಡ್ ಆಪ್ಷನ್ ಅದ, ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿರಿ. ಡೌನ್ಲೋಡ್ ಫೋಟೋ ಡೌನ್ಲೋಡ್ ಇಟ್ಕೋರಿ, ಫೋಟೋಕ್ಕೆ ಇಟ್ಕೊಂಡು ಡೌನ್ಲೋಡ್ ಮಾಡಿರಿ.